Hi hello guys, welcome to Yashu jaggivlogs. ಹಾಗೆ ಸಿಂಪಲಾಗಿ ಟೊಮೊಟೊ ಬಾತ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಕ್ವಿಕ್ಕಾಗಿ ಹೇಳ್ಕೊಡ್ತೀನಿ ಒಂದೂವರೆ ನಿಮಿಷದಲ್ಲಿ. ನಾನು ಮಾಡೋಕ್ಕೆ ತೊಗೊಂಡಿರೋದ್ರಿಂದ ಹದಿನೈದು ನಿಮಿಷ. ಸೊ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡ್ಕೊಳ್ಳಿ. ಒಗ್ಗರಣೆಗೆ ಪಲಾವ್ ಎಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ನಿಮಗೆ ಸ್ಪೈಸಸ್ ಏನು ಬೇಕು ಅದನ್ನು ಹಾಕ್ಕೊಳ್ಳಿ. ಜೊತೆಗೆ ತುಪ್ಪ ಬೇಕಾದರೆ ತುಪ್ಪ ಹಾಕ್ಕೋಬೋದು. ನಾನು ಎಣ್ಣೆನೇ ಯೂಸ್ ಮಾಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅಕ್ಕಿನೂ ಸ್ವಲ್ಪ ನೆನೆಸಿ ತೊಳೆದಿಟ್ಕೊಂಡಿರ್ತೀನಿ. ನಾನಿಲ್ಲಿ ಒಂದು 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 ಒಂದೂವರೆ ಲೋಟಕ್ಕೆ, ಅಂದರೆ ಮೂರು ಜನದಿಂದ ನಾಲ್ಕು ಜನ ಊಟ ಮಾಡ್ಬೋದು ಅಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಸ್ಪೈಸಸ್ ಎಲ್ಲನೂ ಹುರ್ಕೊಂಡು ನೀವು ಪಲಾವ್ ಎಲೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಎಲ್ಲನೂ ಹಾಕ್ಕೊಳ್ಳಿ. ನಾನು ಅಕ್ಕಿನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಎರಡು ಲೋಟ ಅಷ್ಟೇ ತೊಗೊಂಡಿರೋದು, ಒಂದೂವರೆ ಅಂದರೆ ಫುಲ್ ಆದರೆ ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಸ್ಪೈಸಸ್ ಅಂದರೆ ಇಲ್ಲಿ ಮಸಾಲೆ ಐಟಮು ಏನೇನು ಬೇಕು, ಅರಿಶಿನ ಪುಡಿ, ಒಂಚೂರು ಗರಂ ಮಸಾಲ, ಹಾಗೆ ಖಾರದ ಪುಡಿ, ಇಷ್ಟೇ, ಜಾಸ್ತಿ ಏನೂ ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮೇನಾಗಿ ಹಾಕ್ಕೊಂಡಿರೋದು. ಈಗೆಲ್ಲ ಹಾಕಿ ಏಲಕ್ಕಿ ಫ್ಲೇವರ್ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಈಗ ಅಕ್ಕಿ ತೊಳೆದಾಕಿ ಕೊನೆಯಲ್ಲಿ ನಿಂಬೆಹಣ್ಣು ಹಿಂಡೋದು ಮಾತ್ರ ಮರಿಬೇಡಿ, ಅದೇ ಮೇನು ಟೇಸ್ಟ್ ಅಂತ ಹೇಳ್ಬೋದು ಟೊಮೊಟೊ ಬಾತ್ಗೆ. ಸೊ ಬರೀ ಟೊಮೊಟೊಲೇ ಮಾಡಿದ್ರೆ ಟೇಸ್ಟ್ ಇರೋಲ್ಲ. ಸೊ ಟೊಮೊಟೊ ಬಾತ್ಗೆ ನಿಂಬೆಹಣ್ಣು ಯೂಸ್ ಮಾಡಿದಾಗ ಇನ್ನೂ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ಲಿಪ್ ಕ್ಲೋಸ್ ಮಾಡಿ ಟು ವಿಷಲ್ ಕೂಗಿಸ್ಕೊಂಡು, ಜೊತೆಗೆ ಮೊಸರು ಬಜ್ಜಿ ಜೊತೆ ನಿಮಗೆ ಯಾವ ಥರ ರಾಯ್ತ ಬೇಕು ಆ ಥರ ಮಾಡಿಕೊಂಡು ಟೇಸ್ಟಿಯಾಗಿ ಊಟ ಮಾಡಿ. ಅಲ್ಲಲ್ಲೇ ಬಿಸಿ ಬಿಸಿ ತಿನ್ನಿ, ಚೆನ್ನಾಗಿರುತ್ತೆ. Thank you.